नः पिता जनिता यो विधाता यो नः सतो अभ्यासज्जजान यो देवानां नामधा एक एव तगं सम्प्रश्नं भुवनायन्त्यन्य तवाय
ಓಂ ಓಂ ಹಿರಣ್ಯಪಾತ್ರಂ
मदो पूर्णं दधाति मदव्योऽसानीति एकदा ब्रह्मणमुपहरति एकदैव यजमानो आयुस्तेजो दधाति।
ಆಯುಸ್ತೇಜೋ ದಧಾತಿ. ಓಂ
विश्वतश्चक्षुरुत विश्वतो मुखो विश्वतो हस्त उत विश्वतस्पात् संबाहुभ्यां नमति सम्पदत्रैद्या वा पृथिवी जनयन् देव एकः।
ಓಂ ನಮೋ ವಿಶ್ವಕರ್ಮಣೆ. ಸಜ್ಜನ ಬಂಧುಗಳೇ, ಇಂದು ನಮ್ಮ ಯಾವ ಈ ವಿಶ್ವಕರ್ಮ ಸಮುದಾಯ ಇದೆ ಅದರ ಜನಗಣತಿಯನ್ನು ಕುರಿತಂತೆ ನಾವು ಒಂದು ಎಲ್ಲ ನಮ್ಮ ಸಮುದಾಯಗಳಿಗೆ ಒಂದು ಸೂಚನೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಇವತ್ತು ಇಡೀ ನಮ್ಮ ಕರ್ನಾಟಕಾದ್ಯಂತ ಇರಬಹುದು, ಭಾರತಾದ್ಯಂತ ಇರಬಹುದು, ನಮ್ಮ ಸಮಾಜ ಇಡೀ ದೇಶಾದ್ಯಂತ ಇದೆ. ಮೊದಲನೇದಾಗಿ ಇವತ್ತು ನಾವೊಂದು ಸೂಚನೆಯನ್ನು ಮೊದಲನೇ ತಿಳಿಸೋದು ಅಂತ ಅಂದರೆ, ಈ ಹಿಂದೆ ಕೂಡ ಜನಗಣತಿ ಆಗಿತ್ತು, ಅದರೊಳಗೆ ಸಂಖ್ಯೆ ಕಡಿಮೆ ಆಗಿತ್ತು, ಬಹಳ ಕಡಿಮೆ ಆಗಿತ್ತು. ಅದನ್ನು ಕುರಿತಂತೆ ಕೂಡ ಈಗ ಮತ್ತೆ ಮರು ಎಣಿಕೆ ಆಗ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಸೂಚನೆಯನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ನಾವು ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ವಿಶ್ವಕರ್ಮ ಅನ್ನುವ ಹೆಸರಿನ ಕೆಳಗಡೆ ಟು ಎ ಗ್ರೂಪಲ್ಲಿ ಸುಮಾರು ನಲವತ್ತೊಂದು ಉಪನಾಮಗಳನ್ನು ಸೂಚಿಸಲಾಗಿದೆ. ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರುಗಳನ್ನು ಹೇಳ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಗಣತಿ ಸಮರ್ಪಕ ಸಮರ್ಪಕವಾಗಿ ಆಗಿಲ್ಲ ಅಂತಕ್ಕಂಥ ಕಾರಣಕ್ಕಾಗಿ ಈ ಒಂದು ಹೇಳಿಕೆಯನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ. ಈ ಒಂದು ಸಮುದಾಯ ಬಹಳ ಪ್ರಾಚೀನವಾಗಿ ಬಂದಿರತಕ್ಕಂಥದ್ದು. ವಿಶ್ವಕರ್ಮ ಅಂತ ಅಂದರೆ ಆ ವಿಶ್ವಕರ್ಮನಿಂದಲೇ ಬಂದಂಥ ಸಮುದಾಯ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಅದನ್ನು ಪರಿಗಣಿಸಿದ್ದೇವೆ. ನಮ್ಮಲ್ಲಿ ಪಂಚಗೋತ್ರಗಳಿದೆ. ಸಾನಗ, ಸನಾತನ, ಅಹಪುನಸ, ಪ್ರತ್ನಸ, ಸುಪರ್ಣಸ ಅಂತಕ್ಕಂಥ ಗೋತ್ರಗಳಿದೆ. ಮನು, ಮಯ, ತ್ವಷ್ಟೃ, ಶಿಲ್ಪಿ, ವಿಶ್ವಜ್ಞ ಅಂತಕ್ಕಂಥ ಪಂಚಬ್ರಹ್ಮರು ಆ ವಿಶ್ವಕರ್ಮನಿಂದಲೇ ಬಂದವರು ಅಂತಕ್ಕಂಥ ಉಲ್ಲೇಖ ಇದೆ. ಅದನ್ನೇ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅಂತಕ್ಕಂಥ ಪದವು ಕೂಡ ಉಲ್ಲೇಖ ಮಾಡುತ್ತೆ. ಹಾಗಾಗಿ ನಾವು ಆ ಒಂದು ಋಷಿ ಪರಂಪರೆಯಲ್ಲಿ ಬಂದಿರುವುದರಿಂದ ನಾವು ಇವತ್ತು ಯಾವ ಹೆಸರನ್ನು ಸಮಾಜಕ್ಕೆ ನಿರ್ಣಾಯಕವಾಗಿ ಸೂಚಿಸಬೇಕು ಅಂತಕ್ಕಂಥ ವಿಚಾರವನ್ನು ನಮ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಮತ್ತು ಪೀಠಾಧಿಪತಿಗಳ ಅಭಿವೃದ್ಧಿ ಸಮಿತಿಯಿಂದ ಈ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದನ್ನು ಇಲ್ಲಿ ಪ್ರಕಟಪಡಿಸಲಿಕ್ಕೆ ಅಂತ ನಾವು ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದೇವೆ. ಇವತ್ತು ಅಷ್ಟೊಂದು ಹೆಸರುಗಳನ್ನು ಇಟ್ಕೊಂಡಿದ್ರೂ ಕೂಡ ಹಿಂದಿನಿಂದ ಏನೇ ಬಂದಿರಲಿ, ಈಗ ಪ್ರಸ್ತುತ ದಿನಗಳಲ್ಲಿ ಮುಂದಿನ ನಮ್ಮ ನವಪೀಳಿಗೆಯವರಿಗೆ ಒಂದು ಸೂಚನೆಯನ್ನು ನಾವು ಕೊಡ್ತಕ್ಕಂಥದ್ದು ಏನು ಅಂತ ಅಂದರೆ, ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತಕ್ಕಂಥದ್ದು ಅಷ್ಟನ್ನೇ ಇಟ್ಕೊಂಡು ಯಾವುದಾದ್ರೂ ಒಂದನ್ನು ಉಲ್ಲೇಖ ಮಾಡಿ ನೀವು ಜನಗಣತಿಯಲ್ಲಿ ಸೇರಿಸ್ತಕ್ಕಂಥದ್ದನ್ನು ನಾವು ಇಲ್ಲಿ ಪ್ರಕಟ ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಒಂದನ್ನು ಯಾಕೆ ಇದನ್ನು ಹೇಳ್ತಾ ಇದ್ದೇವೆ ಅಂತಂದರೆ, ಇಲ್ಲಿ ವೈದಿಕ ಪರಂಪರೆಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಬ್ರಾಹ್ಮಣ್ಯವನ್ನು ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂಥವರು ಇದ್ದಾರೆ. ಇನ್ನು ಉಳಿದಂತೆ ನಮ್ಮ ಎಲ್ಲರೂ ಕೂಡ ಪಂಚಶಿಲ್ಪವನ್ನೇ ಮಾಡ್ತಕ್ಕಂಥವ್ರು. ಆದರೂ ಕೂಡ ಬಹಳಷ್ಟು ಹೆಸರುಗಳನ್ನು ಇಟ್ಟುಕೊಂಡು ನಾವು ನಮ್ಮ ಸಂಖ್ಯೆಯನ್ನು ಕಡಿಮೆ ಮಾಡಿಕೊಳ್ಳುವುದಕ್ಕಿಂತ ಈ ಎರಡು ಹೆಸರುಗಳನ್ನು ಮಾತ್ರ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಉಲ್ಲೇಖ ಮಾಡಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಅಂಕಿಅಂಶಗಳನ್ನು ಕೊಡಬೇಕು ಅಂತಕ್ಕಂಥದ್ದಾಗಿ ನಮ್ಮ ಆಶಯ. ಹಾಗಾಗಿ ಇವತ್ತಿನ ಈ ಒಂದು ಪ್ರೆಸ್ ಮೀಟಲ್ಲಿ ಅದನ್ನು ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ. ಭಾರತಾದ್ಯಂತ ನಮ್ಮ ಸಮುದಾಯ ಇದೆ. ಉತ್ತರ ಭಾರತದಲ್ಲಿ ಅದು ಮಧ್ಯಪ್ರದೇಶ ಇರಬಹುದು ಅಥವಾ ಉತ್ತರ ಪ್ರದೇಶ ಇರಬಹುದು, ಇನ್ನೂ ಹರಿಯಾಣ, ದೆಹಲಿ ಈ ಕಡೆ ಎಲ್ಲ ಇನ್ನೂ ಭಾಳಷ್ಟು ಜನ ಇದ್ದಾರೆ. ದಕ್ಷಿಣ ಪ್ರಾಂತಕ್ಕಿಂತ ಉತ್ತರ ಪ್ರಾಂತ್ಯದಲ್ಲಿ ಹೆಚ್ಚು ಜನ ಇದ್ದಾರೆ. ಆದರೂ ಕೂಡ ಅವರೆಲ್ಲರಿಗೂ ಕೂಡ ಇದೇ ಮಾಹಿತಿಯನ್ನು ನಾವು ರವಾನಿಸ್ತಾ ಇದ್ದೇವೆ. ಹಾಗಾಗಿ ಇದನ್ನು ತಾವು ಉತ್ತಮವಾದಂಥ ರೀತಿಯಲ್ಲಿ ಪ್ರಕಟ ಮಾಡಿ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂಥದ್ದಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಸಮುದಾಯಗಳು ಕೂಡ ಅದನ್ನು ಪಾಲನೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಶ್ರೇಯಸ್ಸನ್ನು ಕೊಡಬೇಕು ಅಂತಕ್ಕಂಥದ್ದಾಗಿಯೂ ಕೂಡ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಬಹುಶಃ ಇವತ್ತು ಸಾಧ್ಯವಾದರೆ ನಮ್ಮ ಯಾವ ಈ ಒಂದು ಮಠಾಧಿಪತಿಗಳ ಸಂಘದ ವತಿಯಿಂದ ಇವತ್ತಿನ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗಾಗಲಿ ಅಥವಾ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗಾಗಿ ಈ ಮನವಿಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಇಟ್ಕೊಂಡಿದ್ದೇವೆ. ಅವರ ಸಮಯವನ್ನು ವೇಳೆಯನ್ನು ನೋಡಿಕೊಂಡು ಅದನ್ನು ಸಲ್ಲಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ನಮ್ಮ ಮುಂದಿನ ಸಮಾಜಕ್ಕೆ ಎಲ್ಲ ರೀತಿಯಾಗಿರ್ತಕ್ಕಂಥ ಶ್ರೇಯಸ್ಸಾಗಲಿ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಇಲ್ಲಿ ಒಟ್ಟಾಗಿ ಸೇರಿದ್ದೇವೆ. ಆ ಒಂದು ನಿರ್ಣಯವನ್ನು ನಿಮ್ಮ ಮುಂದೆ ಪ್ರಕಟಪಡಿಸ್ತಾ ಇದ್ದೇವೆ. ಎಲ್ಲರಿಗೆ ಒಳ್ಳೆಯದಾಗಲಿ. ಅಲ್ಲ, ಈಗ ನಾವು ಇದನ್ನ ಇದಕ್ಕೆ ಸಂಬಂಧಪಟ್ಟಂಥ ಮಾತ್ರ ವಿಚಾರಗಳನ್ನು ನಾವು ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ಏನು ಜನಸಂಖ್ಯೆ ಆಧಾರದ ಮೇಲೆ ಇವತ್ತು ಈ ನಲವತ್ತೊಂದು ಹೆಸರುಗಳನ್ನು ಇಟ್ಟುಕೊಂಡು ಸಂಖ್ಯೆ ಕಡಿಮೆ ಆಗಿದೆಯಲ್ಲ, ಅದನ್ನು ಸರಿಪಡಿಸುವ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೇವೆ. ಅದನ್ನು ಪರಿಗಣಿಸಬೇಕು ಅಂತಕ್ಕಂಥದ್ದಾಗಿ ಅವರಿಗೆ ಮನವಿಯನ್ನು ಕೊಡ್ತೀವಿ ನಾವು.
ಎಷ್ಟು ಕಡಿಮೆ ಆಗಿತ್ತು ಕಳೆದ ಬಾರಿ ಅಂತ?
ಕಳೆದ ಬಾರಿಯಲ್ಲಿ ನಾವು ನಮ್ಮ ಒಂದು ಅಂಕಿಅಂಶಗಳ ಪ ಪ್ರಕಾರ ಸುಮಾರು ನಲವತ್ತು ಲಕ್ಷಕ್ಕೂ ಹೆಚ್ಚು ಇದೆ ಅಂತಕ್ಕಂಥ ಅಂಕಿಅಂಶಗಳಿತ್ತು ಮೊದಲು. ಇತ್ತೀಚಿನ ದಿನಗಳಲ್ಲಿ ಅದು ಎರಡು ಮೂರು ಪ್ರಕಟ ಆಗಿದೆ. ಮೊದಲನೇದಲ್ಲಿ ಎಂಟು ಲಕ್ಷ ಅಂತ ಆಗಿದೆ, ಆಮೇಲೆ ಏನೋ ಸ್ವಲ್ಪ ಅದಕ್ಕಿಂತ ಜಾಸ್ತಿ ಅಂತ ಹೀಗೆಲ್ಲ ಸಮರ್ಪಕವಾಗಿರ್ತಕ್ಕಂಥ ಅಂಕಿಅಂಶಗಳು ಬಂದಿಲ್ಲ. ಹಾಗಾಗಿ ಈ ಒಂದು ನಾವು ನಿರ್ಣಯವನ್ನು ತೆಗೆದುಕೊಂಡು ಜನರಿಗೆ ಸರಿಯಾದಂಥ ಒಂದು ಮಾರ್ಗದರ್ಶನವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರತಿಫಲವನ್ನು ಪಡಿಬೇಕು ಅಂತಕ್ಕಂಥ ಅಪೇಕ್ಷೆ ನಮ್ಮದಾಗಿದೆ. ನಾವು ಒಂದ್ಸಲ ನೋಡಿದಾಗ ಸುಮಾರು ಎಂಟು ಲಕ್ಷ ಮಾತ್ರ ಇತ್ತು, ಅಷ್ಟೇ ಇತ್ತು.
ಎಲ್ಲ ಸೇರಿ. ಅದನ್ನು ಯಾವ್ಯಾವ ಭಾಗಕ್ಕೆ ಸೇರಿಸಿದ್ರೋ ಏನೋ ಗೊತ್ತಿಲ್ಲ. ಆಮೇಲೆ ಇನ್ನೂ ಒಂದು ಅಂಶ, ನಮ್ಮ ಕಳೆದಂಥ ಗೆಜೆಟ್ಟಲ್ಲಿ ಒಂದು ನಾಲ್ಕು ಕೆಲವರು ಹೆಸರುಗಳನ್ನು ಸೇರಿಸುವಾಗ ಮೊದಲನೇದಾಗಿ ಆಚಾರ್ಯ ಹೀಗೆಲ್ಲ ಸೇರಿಸಿದ್ರು. ಆಚಾರ್ಯ ಅನ್ನೋ ಪದ ಅಪಭ್ರಂಶ, ಅದು ಸೇರಿಸಬಾರ್ದು ಅಂತ ನಮ್ಮ ಅಪೇಕ್ಷೆ. ಯಾಕಂತಂದರೆ ಆಚಾರ್ಯ ಅಂತಕ್ಕಂಥದ್ದಾಗಿ ಉಲ್ಲೇಖ ಇದೆ. ಆಚಾರ್ಯ ಅಂದರೆ ಆಚಾರ್ಯ ದೇವೋಭವ, ಗುರು ಅನ್ನೋ ಅರ್ಥ. ಹಾಗಾಗಿ ಆಚಾರ್ಯ ಅನ್ನೋ ಪದವನ್ನು ಅದು ಸ ತಿದ್ದುಪಡಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ. ಯಾಕೆಂದರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಅವರಿಗೆ ಅದನ್ನು ಹೇಳುವಾಗ ಆಚಾರ್ಯ ಅಂತ ಹೇಳಿರ್ಬೋದೇನೋ, ಅದು ನಿಜವಾದಂಥ ಇದು ಆಚಾರ್ಯ ಅಂತ ಆಗಬೇಕು. ಇನ್ನೂ ಕೆಲವು ಹೆಸರುಗಳನ್ನು ನಾವು ನೋಡ್ಪಟ್ವಿ, ಅಲ್ಲಿ ವಿಶ್ವಕರ್ಮ, ಕ್ರಿಶ್ಚಿಯನ್ ಇದೆಲ್ಲ ಇದೆ, ಅದರ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದಾಗಿ ನಮ್ಮ ಅನಿಸಿಕೆ.
ಇದರ ಕ್ರಿಶ್ಚಿಯನ್ ವಿಶ್ವಕರ್ಮ ಆ ಥರದ ಯಾಕೆ ಬಹಳಷ್ಟು ಎಲ್ಲ ಸಮುದಾಯದವರು ಇದು ಮಾಡ್ತಾರೆ.
ಆಗಿರ್ತಾರೆ, ಎಲ್ಲ ಸಮುದಾಯದಲ್ಲೂ ಕೂಡ ಮತಾಂತರ ಆಗಿದೆ. ಹಾಗಾಗಿ ಆಯಾ ಹೆಸರುಗಳನ್ನೇ ಮತ್ತಿಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ನಮ್ಮ ಅಪೇಕ್ಷೆ.
ಎಷ್ಟು ಪ್ರಮಾಣದಲ್ಲಿ ಆಗಿದೆ ಅಂತೀರಿ ಮ- ಮತಾಂತರ?
ಅದು ನಮ್ಗೆ ಅಂಕಿಅಂಶ ಅಷ್ಟು ಗೊತ್ತಿಲ್ಲ. ನಾವು ಕೆಲವು ಇದನ್ನು ನೋಡಿದಾಗ, ನೋಟಿಫಿಕೇಷನಲ್ಲಿ ನೋಡಿದಾಗ ಅದು ಆ ಪದ ಇತ್ತು, ಅದನ್ನು ನಾವಿಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀವಿ.
ನಿಮ್ಮ ಗಮನಕ್ಕೆ
ಅದು ನಮ್ಮಲ್ಲಿ ಬೇಡ ಅಂತ ನಾವು ಹೇಳ್ತಕ್ಕಂಥದ್ದು. ಹಿಂದೆ ವಿಶ್ವಕರ್ಮನ ಜೊತೆಯಲ್ಲಿ ಕ್ರಿಶ್ಚಿಯನ್ ಅನ್ನೋ ಪದ ಬೇಡ ಅಂತ. ಹೌದು, ಅದಕ್ಕೆ ನಮ್ಮ ವಿರೋಧ ಇದೆ, ಬೇಡ ಅದು.
ಒಂದ್ಸಲಿ ಕನ್ವರ್ಟ್ ಆದ್ಮೇಲೆ ಅವ್ರು ಕ್ರಿಶ್ಚಿಯನ್ನೇ.
ಹೌದು, ಯಾವುದೇ ಸಮುದಾಯಕ್ಕೆ ಅವರಿಗೆ ಸ್ವಾತಂತ್ರ್ಯ ಇದೆ, ನಾವು ಅದನ್ನು ಅವರಿಗೆ ವಿರೋಧ ಮಾಡ್ತಾ ಇಲ್ಲ. ಅವ್ರ ಅಪೇಕ್ಷಿತರು ಅದನ್ನೇ ಇಟ್ಕೊಂಡು ಹೋದ್ಮೇಲೆ ಮತ್ತಿದ್ದನ್ನು ಯಾಕೆ ಜೊತೆಲಿ ಇಟ್ಕೊಳ್ಬೇಕು? ವಿರೋಧ ಯಾವುದಕ್ಕೆ ಅಂತಂದರೆ ವಿಶ್ವಕರ್ಮ ಪದದ ಜೊತೆಯಲ್ಲಿ ಕ್ರಿಶ್ಚಿಯನ್ ಅಂತ ಇರೋದಕ್ಕೆ ವಿರೋಧ ಇದೆ. ಅವರು ಬರೀ ವಿಶ್ವಕರ್ಮ ಅಂತ ಇಟ್ಕೊಳ್ಳಿ ಅಥವಾ ಕ್ರಿಶ್ಚಿಯನ್ ಅಂತ ಇಟ್ಕೊಳ್ಳಿ. ಬಹುಶಃ ಇದು ಒಂದು ಸಮುದಾಯದಲ್ಲಿ ಆಗಿರುವಂಥದ್ದಲ್ಲ, ಎಲ್ಲ ಸಮುದಾಯದಲ್ಲೂ ಆಗಿದೆ, ಮತಾಂತರ ಆಗಿದೆ. ಅದನ್ನು ನಾವು ಈ ಸಮುದಾಯದ ಜೊತೆಯಲ್ಲಿ ಬೇಡ ಅಂತ ನಾವು ಹೇಳುವಂಥದ್ದು. ಈಗ ನಾವು ಹೇಳೋದೇನೆಂದರೆ, ನಾವು ಕೂಡ ನಮ್ಮ ಸಮುದಾಯಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಇದಕ್ಕೆ ಅವಕಾಶ ಬೇಡ, ಏನೇ ಇದ್ರೂ ಕೂಡ ಈ ಸಮುದಾಯದಲ್ಲೇ ಇದ್ದು ನಿಮ್ಮ ಎಲ್ಲ ನೋವು ನಲಿವುಗಳನ್ನು ಇಲ್ಲೇ ಹೇಳ್ಕೊಳ್ಳಿ, ಇಲ್ಲೇ ಅದರ ಬಗ್ಗೆ ಏನಿದ್ರು ಸಮ ಪರಿಹಾರ ಮಾಡ್ಕೊಳ್ಳೋ ಹಾಗಿರಲಿ ಅಂತ ಒಂದು ಸಮಾಜಕ್ಕೆ ಕೊಡುವಂಥ ಮಾರ್ಗದರ್ಶನ ನಾವು. ಇನ್ನೊಂದು ಸರ್ಕಾರಕ್ಕೆ ಕೊಡಬೇಕು ಅಂತ ಅಂದರೆ, ಸಾಧ್ಯವಾದರೆ ಮತಾಂತರ ಆಗ್ತಕ್ಕಂಥದ್ದನ್ನು ತಡೆಯುವಂಥ ಪ್ರಯತ್ನ ಮಾಡಿ ಅಂತ. ಇದು ಎರಡು ನಾವು ಸಮಾಜಕ್ಕೆ ಮತ್ತು ಸರ್ಕಾರಕ್ಕೆ ಕೊಡ್ತಕ್ಕಂಥ ಒಂದು ಆದೇಶ. ರಾಜ್ಯ ಸರ್ಕಾರವೇ ಘೋಷಣೆ ಮಾಡಿದೆ, ಅದನ್ನು ಆಚರಣೆ ರಾಜ್ಯಾದ್ಯಂತ ನಾವು ಮಾಡ್ತೇವೆ, ರಾಷ್ಟ್ರಾದ್ಯಂತ ಮಾಡ್ತೇವೆ. ಯಾಕೆಂತಂದರೆ ಮೋದಿಯವರು ಕೂಡ ಅದನ್ನು ರಾಷ್ಟ್ರಾದ್ಯಂತ ಮಾಡಬೇಕು ಅಂತಕ್ಕಂಥ ಆದೇಶವನ್ನು ಅವರು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ರಾಷ್ಟ್ರಾದ್ಯಂತ ನಾವು ಅದನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ನಾ ನಾಳೆ ಇಲ್ಲ ನಾಡಿದ್ದು ಬರ್ತಕ್ಕಂಥ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಆ ವಿಶ್ವಕರ್ಮ ಮಹೋತ್ಸವವನ್ನು, ಜಯಂತಿಯನ್ನು ಎಲ್ಲ ಸೇರಿ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದಿದೆ. ಆಗಲೂ ಕೂಡ ನಾವು ಜನಗಳಿಗೆ ಇದೇ ವಿಚಾರವನ್ನು ಮನವರಿಕೆ ಮಾಡಿಸ್ತಕ್ಕಂಥದ್ದಿದೆ.
परेण नाकं निहितं गुहायां विश्राजते विशन्ति वेदान्तविज्ञानसुनिश्चितार्था सन्न्यासयोगार्पिते शुद्धसत्त्वाः।
ಹದಿನೇಳನೇ ತಾರೀಕು ನಮ್ಮ ವಿಶ್ವಕರ್ಮ ಜಯಂತ್ಯೋತ್ಸವ ಅಂತ ನಡೀತಿದೆ. ಪ್ರತಿ ವರ್ಷ ಇಡೀ ರಾಜ್ಯದಲ್ಲಿ ವಿಜೃಂಭಣೆಯಾಗಿ ಆಚರಿಸ್ತೀವಿ. ಅದೇ ರೀತಿ ಈ ವರ್ಷವೂ ಇದೆ. ಅದಕ್ಕೆ ಮುಂಚಿತವಾಗಿ ನಮ್ಮ ಮಠಾಧಿಪತಿಗಳ, ಪೀಠಾಧಿಪತಿಗಳ, ಸ್ವಾಮೀಜಿ ಮಾ ಗಳ ಮುಖಾಂತರವಾಗಿ ಈ ಸಮೀಕ್ಷೆ, ಜಾತಿ ಜನಗಣತಿಯ ಸಮೀಕ್ಷೆಯನ್ನು ಇದೊಂದು ನಮಗೆ ನಾಳೆ ದಿವಸ ಸಮಾಜದಲ್ಲಿ ಮತ್ತು ಸರ್ಕಾರಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲರೂ ನಮ್ಮ ವಿಶ್ವಕರ್ಮ ಎಲ್ಲ ಸಂಬಂಧ ಪಟ್ಟವರು ಈ ಒಂದು ಕಾರ್ಯಕ್ರಮವನ್ನು ವಿಶ್ವಕರ್ಮರು ಇಲ್ಲ ವಿಶ್ವ ಬ್ರಾಹ್ಮಣರು ಅಂತ ಸೂಚಿಸಲಿ, ಎಲ್ಲರೂ ಹೇಳಲಿ ಅಂತ ಹೇಳಿ ಈ ಜಾತಿ ಜನಗಣತಿ ಪ್ರಕಾರ ಒಂದು ಸಮೀಕ್ಷೆಯಲ್ಲಿ ಈ ಒಂದು ಪಾಲ್ಗೊಳ್ಬೇಕು ಅಂತಲೇ ನಮ್ಮ ಅಭಿಪ್ರಾಯ. ಎಲ್ಲರೂ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಮ್ಮ ಸಮಾಜದ ವಿಶ್ವ ಕರ್ನಾಟಕ ಸರ್ಕಾರದಿಂದ ನಡೆಸ್ತಾ ಇರ್ತಕ್ಕಂಥ ಈ ಜಯಂತ್ಯೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ನನ್ನ ಮನವಿ.
ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷರು ಇವತ್ತು ಬೆಂಗಳೂರಿನ ಏನು ಮಲ್ಲೇಶ್ವರದ ನಮ್ಮ ನಮ್ಮ ಕಚೇರಿಯಲ್ಲಿ ಇವತ್ತು ನಮ್ಮ ವಸಂತ ಮುರಳಿರವರ ನೇತೃತ್ವದಲ್ಲಿ ನಮ್ಮ ಸಮಾಜದ ಮಠಾಧಿಪತಿಗಳು ಮತ್ತು ಪೀಠಾಧಿಪತಿಗಳ ನೇತೃತ್ವದಲ್ಲಿ ಇವತ್ತು ನಮ್ಮ ಏನು ಸರ್ಕಾರ ಇವತ್ತು ಜಾತಿ ಜನಗಣತಿ ವರದಿಯನ್ನು ಇವತ್ತು ತಯಾರು ತಯಾರು ಮಾಡಬೇಕು ಅಂತ ಒಂದು ಸಂದೇಹವನ್ನು ಕೊಟ್ಟ ಸ ಇದು ಕೊಟ್ಟಿದೆ, ವಿಚಾರವನ್ನು ಹೇಳಿದೆ. ಅದು ಇವತ್ತು ರಾಜ್ಯದಲ್ಲಿ ನಾವು ನಲವತ್ತೈದು ಲಕ್ಷ ವಿಶ್ವಕರ್ಮರು ಈಗಾಗಲೇ ನಾವು ಸುಮಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಸಮಾವೇಶಗಳನ್ನು ಮಾಡ್ತಾ ನಾವು ರಾಜ್ಯದಲ್ಲಿ ನಲವತ್ತೈದು ಲಕ್ಷ ವಿಶ್ವಕರ್ಮ ಇದ್ದೇವೆ ಅಂತ ಈಗಾಗಲೇ ನಾವು ಸಮಾವೇಶಗಳ ಮುಖಾಂತರ ಸಾಬೀತು ಮಾಡಿದ್ದೇವೆ. ಈಗಾಗಲೇ ಅದನ್ನು ತಾವು ಪತ್ರಿಕೆಗಳ ಮುಖಾಂತರ ಮತ್ತು ತಮ್ಮ ಮಾಧ್ಯಮಗಳ ಮುಖಾಂತರ ತಾವೆಲ್ಲ ಬಿತ್ತರಿಸಿ ಜನತೆಗೆ ಅದನ್ನು ವಿಷಯ ವಿಷಯವನ್ನು ಮುಟ್ಟಿಸಿದ್ದೀರಾ. ಹಾಗಾಗಿ ಇನ್ನು ಮುಂದೆ ಏನು ಇವತ್ತು ಜಾತಿ ಜನಗಣತಿ ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತೇನು ಜಾತಿ ಜನಗಣತಿ ವರದಿಯನ್ನು ಅವರು ನಮಗೆ ಕೊಟ್ಟಿದ್ದಾರೆ, ಅವರಿಗೆ ನಾವು ಇದನ್ನು ಸ್ವಾಗತ ಮಾಡ್ತಾ ಇದು ಮುಂದೆ ನಾವು ನಮ್ಮ ವಿಶ್ವಕರ್ಮರಿಗೆ ಏನು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಮಗೆ ಸಂವಿಧಾನಬದ್ಧವಾಗಿ ಸಿಗಬೇಕಾದಂಥ ಹಕ್ಕುಗಳಿಗಾಗಿ ಇವತ್ತು ನಾವು ಹೋರಾಟ ಮಾಡಬೇಕಾದ್ರೆ ಇವತ್ತು ನಮ್ಮ ಸಮಾಜದ ಮಠಾಧಿಪತಿಗಳು ಮತ್ತು ಪೀಠಾಧಿಪತಿಗಳ ಸಹಕಾರದೊಂದಿಗೆ ಅವರ ಆಶೀರ್ವಾದದೊಂದಿಗೆ ಏನು ಇವತ್ತು ನಮ್ಮ ವಿಶ್ವಕರ್ಮ ಅಂತ ನಾವು ನಲವತ್ತೊಂದು ಉಪಪಂಗಡಗಳು ನಮ್ಮಲ್ಲಿ ಇದ್ದರೂ ಸಹ ಇವತ್ತು ಬೇರೆ ಬೇರೆ ನಾಮಗಳಲ್ಲಿ ಅವರು ಹೆಸರುಗಳನ್ನು ಆ ಸಂದರ್ಭಕ್ಕೆ ಅವರಿಗೆ ಅದರ ಬಗ್ಗೆ ಅವಶ್ಯಕ ಇದಿಲ್ಲದೆ ಮಾಹಿತಿ ಕೊಟ್ಟಿರ್ಬೋದು. ಆದರೆ ಇವತ್ತು ರಾಜ್ಯದಲ್ಲಿ ನಾವು ನಲವತ್ತೈದು ಲಕ್ಷ ವಿಶ್ವಕರ್ಮ ಇದ್ದೇವೆ. ವಿಶ್ವಕರ್ಮ ಅಂತಲೇ ನಾವು ಎಲ್ಲರೂ ನಮೂನೆ ಮಾಡಬೇಕು ಅಂತ ಹೇಳಿ ಆತ ನಮ್ಮಲ್ಲಿ ವಿಶ್ವ ಬ್ರಾಹ್ಮಣ ಕುಲನೂ ಸಹ, ಯಾಕೆ ಅವರೂ ಸಹ ಬ್ರಾಹ್ಮಣತ್ವದಲ್ಲಿ ಪಾಲನೆ ಮಾಡಿಕೊಂಡು ನಮ್ಮ ಮಠಾಧಿಪತಿ ಪೀಠ ಪೀಠಾಧಿಪತಿಗಳು ನಮ್ಮ ಸಮಾಜದ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಈ ದೇಶಕ್ಕೆ ಕೊಡುಗೆಯನ್ನು ಕೊಡ್ತಾ ನಮ್ಮ ಪೀಠಾಧಿಪತಿಗಳು ಸಂಪೂರ್ಣವಾಗಿ ಎಲ್ಲ ಸಮಾವೇಶಗಳಲ್ಲೂ ಭಾಗವಹಿಸಿ ಈ ಸಮಾಜದ ಜನರನ್ನು ಒಗ್ಗಟ್ಟು ಮಾಡೋದ್ರಲ್ಲಿ ಅವರ ಪಾತ್ರವೂ ಸಹ ಇದೆ. ಮತ್ತು ನಮ್ಮ ಸಮಾಜಕ್ಕೆ ಅನೇಕ ನಾಯಕರುಗಳು ಸಹ ಈ ಒಂದು ಸಮಾಜದ ಸಂಘಟನೆಯನ್ನು ಮಾಡೋದ್ರಲ್ಲಿ ಮುಖ್ಯವಾಹಿನಿಗೆ ಬಂದರು ಬಂದು ನಮ್ಮನ್ನೆಲ್ಲ ಸಂಘಟನೆ ಮಾಡ್ತಾರಲ್ಲ ಅವರೆಲ್ಲರೂ ಸಹ ಪಾತ್ರ ಇದೆ. ಹಾಗಾಗಿ ನಮ್ಮ ಜನಾಂಗ ಈಗಿನ ಒಂದು ಏನು ಸರ್ಕಾರ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ನಾವು ಸರಿಯಾಗಿ ಬಳಕೆ ಮಾಡ್ಕೊಳ್ಳದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಮುಂದಿನ ಪೀಳಿಗೆಗೆ ಭಾಳಷ್ಟು ಕಷ್ಟ ಆಗ್ತದೆ. ಹಾಗಾಗಿ ಏನು ನಮ್ಮ ಪೀಠಾಧಿಪತಿಗಳು ಮತ್ತು ಮಠಾಧಿಪತಿಗಳು ಹೇಳಿದ್ದಾರೆ, ಅದರ ಪ್ರಕಾರ ನಾವು ವಿಶ್ವಕರ್ಮ ಅನ್ನೋ ಹೆಸರಿನಲ್ಲಿ ನಾವು ಮುಂದೆ ಬರೋಣ. ಹಾಗೆ ನಮ್ಮ ಬ್ರಾಹ್ಮಣ ಕುಲವನ್ನು ನಾವು ಉಳಿಸ್ಕೊಳ್ಳೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ, ಜೈ ವಿಶ್ವಕರ್ಮ.